ಇಪ್ಪತ್ತ್ ಮೂರನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು? ಅಂದ್ರೆ ಆ ನಾನ್ ಟ್ಯಾಕ್ಸ್ ರೆವೆನ್ಯೂ ಅಂತ ಹೇಳ್ತೀವಿ. ಓಕೆ, ಸೊ ಇದನ್ನ ಏಪ್ರಿಲ್ ಎರಡ್ ಸಾವಿರದ ಹದಿನೈದು, April two thousand twenty three ಎರಡ್ ಸಾವಿರದ ಇಪ್ಪತ್ತ್ ಮೂರು, ಜೂನ್ ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು: ಒಂದನೇದಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಗಳಿಸುವ ನಿವ್ವಳ ಲಾಭ, ಇದು ಕೇಂದ್ರ ಸರ್ಕಾರದ ಆದಾಯದ ಮೂಲವಾಗಿರುತ್ತೆ, ಟ್ಯಾಕ್ಸ್ ಅನ್ನ ಬಿಟ್ಟು. ಅದೇ ರೀತಿ ಭಾರತೀಯ ರೈಲ್ವೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕಾರ್ಯನಿರ್ವಹಿಸುವುದರಿಂದ ಆ ರೈಲ್ವೆ ಡಿಪಾರ್ಟ್ಮೆಂಟ್ ಗಳಿಸುವ ನಿವ್ವಳ ಲಾಭ ಕೂಡ ಸರ್ಕಾರಕ್ಕೆ ಆದಾಯದ ಮೂಲ. ಅಂಚೆ ಮತ್ತು ದೂರವಾಣಿ ಸೇವೆಗಳಿಂದ ಬರುವಂತಹ ಆದಾಯಗಳು ಕೂಡ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋದ್ರಿಂದ ಆ ಆದಾಯ ಕೂಡ ಸರ್ಕಾರಕ್ಕೆ ಒಂದು ಆದಾಯದ ಮೂಲ ಆಗಿರುತ್ತೆ. ಸಾರ್ವಜನಿಕ ಉದ್ಯಮಗಳು, public limited companies, okay, so ಸಾರ್ವಜನಿಕ ಉದ್ಯಮಗಳು ಗಳಿಸುವ ಆದಾಯದ ಮೂಲ. ನೆಕ್ಸ್ಟ್ ಒನ್, ನಾಣ್ಯ ಮತ್ತು ಟಂಕಸಾಲೆಗಳು, ನಾಣ್ಯಗಳನ್ನ ಆ ಉತ್ಪಾದಿಸುವಂತ ಟಂಕಸಾಲೆಗಳು. ಓಕೆ, ಸೊ ಆ ಒಂದು ಟಂಕಸಾಲೆಗಳಿಂದ ಬರುವ ಆದಾಯ ಕೂಡ ಸರ್ಕಾರದ ನಾನ್ ಟ್ಯಾಕ್ಸ್ ರೆವೆನ್ಯೂನ ಒಂದು ಪ್ರಮುಖ ಮೂಲವಾಗಿದೆ. ಇದೇ ರೀತಿ ಸರ್ಕಾರವು ವಿಧಿಸುವ ವಿವಿಧ ರೀತಿಯ ಶುಲ್ಕಗಳು, ವಿಧಿಸುವ ದಂಡಗಳು ಇತ್ಯಾದಿ ಮೂಲಗಳಿಂದ ಸರ್ಕಾರವು ಆದಾಯವನ್ನ ಸಂಗ್ರಹ ಮಾಡುತ್ತೆ. ಈ ಎಲ್ಲ ಆದಾಯದ ಮೂಲಗಳು ಸರ್ಕಾರ ವಿವಿಧ ರೀತಿಯ ತೆರಿಗೆಗಳಿಂದ ಸಂಗ್ರಹಿಸುವ ಹಣದ ಹೊರತಾಗಿ ಇರುವಂತಹ ಒಂದು ಆದಾಯದ ಮೂಲಗಳು ಮಕ್ಕಳು.